ಸರ್, ನಿಮ್ಮ ಹೆಸರು?
ನ ವಿವೇಕ್.
ಏನು ಮಾಡ್ಕೊಂಡಿದ್ದೀರಾ?
ನಾವು ವ್ಯಾಪಾರ ಮಾಡ್ಕೊಂಡಿದ್ದೇವೆ.
ನೀವು ಇಲ್ಲಿ ಸ್ಥಳೀಯರಾ?
ಎಸ್, ನಾವು ಇಲ್ಲಿ ಸೈಡ್ ಸ್ಥಳೀಯರು.
ಏನು ಉದ್ಯೋಗ ಮಾಡ್ತೀರಾ?
ನಾವು ವ್ಯಾಪಾರ ಬಿಸ್ನೆಸ್ ನಮ್ಮದು, ಸೇಲ್ಸ್ ಮ್ಯಾನ್.
ಓಕೆ, ಈಗ ಇಲ್ಲಿ ಎಲೆಕ್ಷನ್ ಬಂದಿದೆ, ಹೇಗಿದೆ ನಿಮ್ಮ ಏರಿಯಾದಲ್ಲಿ ಜನರ ಒಲವು, ನಿಮ್ಮ ಒಲವು?
ನಮ್ಮದು ಈ ಕಡೆ ಸಾಧಾರಣ ಎಲ್ಲ BJP ಕಡೆಗೆ ಒಲವಿದೆ.
ಓಕೆ.
BJP ಗೆ ವೋಟ್ ಹಾಕಬೇಕಂತ ನಾವೆಲ್ಲರೂ ನಿರ್ಧಾರ ಮಾಡಿದ್ದೇವೆ.
ಓಕೆ, ಯಾಕೆ BJP ಗೆ ಹಾಕ್ತೀರಾ?
ಯಾಕಂದರೆ ದೇಶದ ಅಭಿವೃದ್ಧಿ ಮುಖ್ಯ ನಮಗೆ.
ಓಕೆ.
ಅದನ್ನು ನೋಡಿಕೊಂಡು ನಾವು BJP ಗೆ ವೋಟ್ ಹಾಕ್ತೇವೆ.
ನಿಮ್ಮ ಮತ?
BJP ಗೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಮಹಾಬಲೇಶ್ವರ.
ಏನು ಮಾಡ್ಕೊಂಡಿದ್ದೀರಾ?
ಕೆಲಸ, ಬೇಕ್ರಿ ಕೆಲಸ.
ಬೇಕ್ರಿ ಕೆಲಸ. ನೀವು ಇಲ್ಲೇ ಇರೋದಾ, ಇದೇ ಊರಿನವರಾ?
ಇದೆ.
ಈಗ ಇಲ್ಲಿ ಎಲೆಕ್ಷನ್ ಬಂದಿದೆ, ಹೇಗಿದೆ ನಿಮ್ಮ ಊರಲ್ಲಿ?
ನಮ್ಮೂರಲ್ಲೆಲ್ಲ BJP.
ಹೌದಾ? ನಿಮ್ಮ ನಿಮ್ಮ ಮತ ಯಾರಿಗೆ?
BJP.
ಯಾಕೆ?
ಮೋದಿಗೋಸ್ಕರ.
ಮೋದಿಗೋಸ್ಕರ. ಮೋದಿ. ಆಮೇಲೆ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಕಾಂಗ್ರೆಸ್ಸಿಂದ, ಅವ್ರು ಯಾರಂತ ಗೊತ್ತಿಲ್ಲ.
ಅವ್ರು ಯಾರು ನೋಡಲೇ ಇಲ್ಲ ನಾನು.
ನಿಮ್ಮ ಮತ?
B J P.
Madam, ನಿಮ್ಮ ಹೆಸರು?
ಸರೋಜ.
ಏನು ಮಾಡ್ಕೊಂಡಿದ್ದೀರಾ?
ಮನೆ ಕೆಲಸ.
House wife.
House wife.
Okay, ಈಗ ಎಲೆಕ್ಷನ್ ಬಂದಿದೆ, ಯಾರಿಗೆ ವೋಟ್ ಮಾಡ್ತೀರಾ?
ನಾವು BJP ಗೆ.
BJP ಗೆ ಯಾಕೆ ಮಾಡ್ತೀರಾ?
ನಮಗೆ ಮೋದಿ ಅಂದರೆ ಇಷ್ಟ, ಅದಕ್ಕಾಗಿ ನಾವು ಮೋದಿಗೆ ಓಟ್.
ಮೋದಿ ಅಂದ್ರೆ ಇಷ್ಟ. ಹತ್ತು ವರ್ಷ ಕೆಲಸ ಹೇಗೆ, ಖುಷಿ ಆಯ್ತು ಅವ್ರದ್ದು ಕೆಲಸ?
ಹಾಂ, ಅಡ್ಡಿಲ್ಲ, ಮೇಲೆಲ್ಲ ಚಲೋ ಕೆಲಸ ಮಾಡ್ತಿದ್ದಾರೆ ಮೋದಿ, ಇಷ್ಟ.
ಆಮೇಲೆ ಅಂಜಲಿ ನಿಂಬಾಳ್ಕರ್ ಯಾರಂತ ಗೊತ್ತಾ ನಿಮಗೆ?
ಲಿಂಬಾಳ್ಕರ್ ಅಷ್ಟು ಗೊತ್ತಿಲ್ಲ ನಮ್ಗೆ.
ನಿಮ್ಮ ಮತ?
B J P.